ಡೈಲಿ ಫ್ರೆಶ್ ಶುದ್ಧ ಹಾಗೂ ತಾಜಾ ತರಕಾರಿ ಮತ್ತು ಹಣ್ಣುಗಳಿಗಾಗಿ ಇಂದೇ ಭೇಟಿ ಕೊಡಿ. ಇದೇ ನಿಮ್ಮ HAVERI ನಗರದಲ್ಲಿ. ಸ್ಥಳ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್, ಜೆಪಿ ಸರ್ಕಲ್ ಹತ್ತಿರ, ಎಂಜಿ ರೋಡ್, HAVERI. ರೈತ ಮುಖಂಡರು ಅಂದರೆ ಸದಾ ರೈತರ ಸಮಸ್ಯೆಗಳ ಪರಿಹಾರ, ರೈತರ ಸಮಸ್ಯೆಗಳ ವಿರುದ್ಧದ ಹೋರಾಟ ಮಾಡುವುದು, ಸಾರ್ವಜನಿಕರ ಸಮಸ್ಯೆಗಳ ಪರಿಹಾರಕ್ಕೆ ಒಂದಿಲ್ಲೊಂದು ರೀತಿಯಲ್ಲಿ ಪ್ರಯತ್ನ ಮಾಡುವ ಕೆಲಸ ಮಾಡುತ್ತಿರುತ್ತಾರೆ. ಆದರೆ HAVERI ಜಿಲ್ಲೆ RANEBENNUR ತಾಲೂಕಿನ ರೈತ ಸಂಘದ ಅಧ್ಯಕ್ಷ HANAMANTAPPA KABBAR ಅವರು ರೈತರ, ಸಾರ್ವಜನಿಕರ ಸಮಸ್ಯೆಗಳ ವಿರುದ್ಧದ ಹೋರಾಟ, ಪರಿಹಾರ ಕೊಡಿಸುವುದರ ಜೊತೆ ಜೊತೆಗೆ RANEBENNUR ವಿಧಾನಸಭಾ ಕ್ಷೇತ್ರದಲ್ಲಿನ ಪ್ರತಿ ಸರ್ಕಾರಿ ಶಾಲೆಗಳಿಗೂ ಸಂವಿಧಾನ ಓದು ಪುಸ್ತಕ ವಿತರಣೆ ಮಾಡುತ್ತಿದ್ದಾರೆ. ಸಂವಿಧಾನ ಓದು ಪುಸ್ತಕದ ಜೊತೆ ಜೊತೆಗೆ ಸರ್ಕಾರಿ ಶಾಲೆ ಮಕ್ಕಳಿಗೆ ನೋಟ್ಬುಕ್ಗಳು, ಪೆನ್ನು, ಅಂಕಲಿಪ್ ಸೇರಿದಂತೆ ವಿವಿಧ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ಜೂನ್ ಹತ್ತರಂದು ರೈತ ಹುತಾತ್ಮ ದಿನಾಚರಣೆ ದಿನದಿಂದ ಈ ಮಹತ್ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ಆರಂಭದ ದಿನ RANEBENNUR ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕರಲ್ಲಿ ಸಂವಿಧಾನ ಓದು ಪುಸ್ತಕ, ನೋಟ್ಬುಕ್ಗಳು, ಪೆನ್ನು, ಅಂಕಲಿಪ್ ಸೇರಿದಂತೆ ವಿವಿಧ ಕಲಿಕಾ ಸಾಮಗ್ರಿಗಳನ್ನು. ನಂತರ HANAMANTAPPA KABBAR ಅವರು RANEBENNUR ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಿಗೆ ತೆರಳಿ ತಮ್ಮ ಸ್ವಂತ ಖರ್ಚಿನಲ್ಲಿ ಸಂವಿಧಾನ ಓದು ಪುಸ್ತಕದ ಜೊತೆಗೆ ನೋಟ್ಬುಕ್ಗಳು, ಪೆನ್ನು ಸೇರಿದಂತೆ ವಿವಿಧ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ತಾಲೂಕಿನ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಸಂವಿಧಾನ ಓದು ಪುಸ್ತಕ ನೀಡಿ ಸಂವಿಧಾನದ ಬಗ್ಗೆ ತಿಳುವಳಿಕೆ ನೀಡುವುದರ ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿನ ಮಕ್ಕಳ ಕಲಿಕೆಗೆ ಅನುಕೂಲ ಆಗಲಿ ಎಂದು ನೋಟ್ಬುಕ್ಗಳು, ಪೆನ್ನು ಸೇರಿದಂತೆ ವಿವಿಧ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುತ್ತಿರುವುದಾಗಿ ರೈತ ಮುಖಂಡ HANAMANTAPPA KABBAR ಅವರು ತಿಳಿಸಿದ್ದಾರೆ. HANAMANTAPPA KABBAR ಅವರ ಈ ಕಾರ್ಯಕ್ಕೆ ಸ್ಥಳೀಯ ಮುಖಂಡರು, ಶಾಲೆಗಳ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಸಾಥ್ ನೀಡಿ HANAMANTAPPA KABBAR ಅವರ ಕಾರ್ಯವನ್ನು ಶ್ಲಾಘಿಸುತ್ತಿದ್ದಾರೆ. HANAMANTAPPA KABBAR ಅವರು ಪ್ರತಿದಿನ RANEBENNUR ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಗಳಿಗೆ ತೆರಳಿ ಸಂವಿಧಾನ ಓದು ಪುಸ್ತಕದ ಜೊತೆಗೆ ವಿವಿಧ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ಡೈಲಿ ಫ್ರೆಶ್ ಶುದ್ಧ ಹಾಗೂ ತಾಜಾ ತರಕಾರಿ ಮತ್ತು ಹಣ್ಣುಗಳಿಗಾಗಿ ಇಂದೇ ಭೇಟಿ ಕೊಡಿ. ಇದೇ ನಿಮ್ಮ HAVERI ನಗರದಲ್ಲಿ. ಸ್ಥಳ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್, ಜೆಪಿ ಸರ್ಕಲ್ ಹತ್ತಿರ, ಎಂಜಿ ರೋಡ್, HAVERI.
ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಲೇಖನ ಸಾಮಗ್ರಿಗಳನ್ನ ಕೊಟ್ಟು ಅದರ ಮುಖಾಂತರ ಶಿಕ್ಷಣದ ಶ್ರೇಯೋಭಿವೃದ್ಧಿಗಾಗಿ ಸದಾ ಶ್ರಮಿಸ್ತಾ ಇದ್ದಾರೆ. ದಯವಿಟ್ಟು ಕೊಟ್ಟಿರ್ತಕ್ಕಂಥ ಸಾಮಗ್ರಿಗಳನ್ನ ತಾವು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ತರಗತಿ ಒಳಗೆ ಗುರುಗಳು ಗುರುಮಾತೆಯರು ಏನನ್ನ ಹೇಳ್ತಾರ ಅವುಗಳನ್ನ ಬರೆದುಕೊಳ್ಳಿ, ನೀಟಾಗಿ ಅವುಗಳನ್ನ ಅಭ್ಯಾಸ ಮಾಡ್ರಿ. ಅಂಕಲಿಪಿಯನ್ನ ಹಾಳಾಗದಂತೆ ಅವುಗಳಿಗೆ ನೋಟ್ ಪುಸ್ತಕಗಳಿಗೆ ಕವರ್ಗಳನ್ನ ಹಾಕೊಳ್ಳ್ರಿ. ನಾವು ಈ ವೇದಿಕೆ ಮೇಲೆ ಕುಳಿತಂತವರಿಗೆ ನಾವೆಲ್ಲ ಕಲಿಯುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಯಾವುದೇ ಕೊಡುಗೈ ದಾನಿಗಳು ಇರಲಿಲ್ಲ.
ಈಗ ಎಲ್ಲ ಸಲ್ ಸವಲತ್ತುಗಳನ್ನ ಸರ್ಕಾರ ಕೊಡ್ತಾ ಇದೆ. ಅದರ ಜೊತೆ ಜೊತೆಯಾಗಿನೇ ಇಂಥ ಕೊಡುಗೈ ದಾನಿಗಳು ನಮ್ಮ ಶಿಕ್ಷಣದ ಸಲುವಾಗಿ ಅವರು ಸಹಿತ ಹಗಲಿರುಳು ಶ್ರಮಿಸ್ತಾ ಇದಾರೆ. ನೋಡಿ, ನಾವಿಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಇಲ್ಲೆಲ್ಲ ಟೀಚರ್ಸ್ ಇದಾವಲ್ಲ, ನಾವೆಲ್ಲ ಎರಡೆರಡು ನೋಟ್ಬುಕ್ ಒಳಗೆ ಒಂದೊಂದು ತರಗತಿಯನ್ನ ಮುಗಿಸ್ತಾ ಇದ್ವಿ. ಆದ್ರೆ ನೀವು ಒಂದೊಂದು ತರ ಒಂದೊಂದು ತಿಂಗಳಿಗೆ ಎರಡೆರಡು ಮೂರ್ ಮೂರ್ ನೋಟ್ಬುಕ್ ಗಳನ್ನ ಕಳೀತಾ ಇದ್ರಿ, ಬರೆದು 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 ಮುಗಿಸ್ತಾ ಇದ್ದೀರಿ. ಆದ್ರೆ ನಾವು ಕಲಿಯುವಂತ ಸಂದರ್ಭದಲ್ಲಿ ಈ ರೀತಿ ಯಾವುದೇ ತರನಾಗಿರ್ತಕ್ಕಂಥ ವ್ಯವಸ್ಥೆ ಇರ್ಲಿಲ್ಲ. ಈಗ ಎಲ್ಲ ರೀತಿ.
ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಶಂಕರ್ ಅವರೇ, ನಮ್ಮ ಆತ್ಮೀಯ ಗೆಳೆಯರಾದಂಥ ಚಂದನರೇ, ನರ್ಸ್ಕೊಂಡ್ರವ್ರೆ, ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಹದಿನಾಲ್ಕು ಸರ್ಕಾರಿ ಶಾಲೆ ಹದಿನಾಲ್ಕಕ್ಕೆ ಹದಿನಾಲ್ಕಕ್ಕೆ ಸಂಬಂಧಪಟ್ಟಂಥ ಎಲ್ಲ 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 ಶಿಕ್ಷಕರೇ ಹಾಗೂ ಮುಖ್ಯ ಶಿಕ್ಷಕರೇ, ಶಿಕ್ಷಕರೇ ಹಾಗೂ ಸಿಬ್ಬಂದಿಗಳೇ ಮತ್ತು ಇಲ್ಲಿ ಸೇರಿರುವ ಮುದ್ದು ಮಕ್ಕಳೇ, ನೋಡಿ, ಈ ದಿವಸ ಏನು ನಮ್ಮ HANAMANTAPPA KABBAR ಅವರು ಈ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದುವರೆಗೂ ಕೂಡ ನಿಮಗೆಲ್ಲ ನೋಟ್ ಬುಕ್ಗಳನ್ನ ಮತ್ತೆ ಬುಕ್ ಪೆನ್ಗಳನ್ನ ವಿತರಣೆ ಮಾಡಿದ್ದೀವಿ. ಮುಖ್ಯವಾಗಿ ನಾನು ಪೊಲೀಸ್ ಅಧಿಕಾರಿಯಾಗಿ ನಿಮಗೆ ಮಕ್ಕಳಿಗೆ ಒಂದು ನಾಲ್ಕು ಕ್ವಶನ್ ಕೇಳ್ತೀನಿ. ನಿಮಗೆ ನಾನು ಕೇಳೋ ಅಂಥ ಕ್ವಶನ್ಗೆ ನೀವು ಆನ್ಸರ್ ಮಾಡಬೇಕು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದನ್ನ ನಾನು ಹೇಳಿ, ಗೊತ್ತಾಯ್ತಾ? ಗೊತ್ತಾಯ್ತಾ? ಕೇಳ್ತೆ ನಿಮ್ಮ ಟೀಚರ್ಗಳು ಹೆಂಗೆ ಕೇಳ್ತಾರಲ್ಲ ಕ್ವಶನ್ಗಳು, ಪಾಠ ಆದ್ಮೇಲೆ ಅವ್ರು ಕ್ವಶನ್ ಕೇಳ್ತಾರೆ. ನಾನು ಪಾಠ ಆಗಕ್ಕಿಂತ ಮೊದಲೇ ನಿಮ್ಗೆ ಕ್ವಶನ್ ಕೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋದಿದ್ದು ಜನರಲ್ ನಾಲೆಡ್ಜು ಕೇಳಬೇಕು. ಇವಾಗ ನೀವು ಒಂದು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ. ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈ ನಿಮ್ಮ ನಿಮ್ಮ ತಂದೆಯವರು ಬೈಕಲ್ಲಿ ಹೋಗ್ತಾ ನಿಮ್ಗೆ ಕುಂತ್ಕೊಂಡು ಹೋಗ್ತಾ ಇರ್ತಾರೆ. ರೆಡ್ ಲೈಟ್ ಬಂತು ಅಂತಂದ್ರೆ ಸ್ಟಾಪ್ ಮಾಡಬೇಕು, ಮುಂದೆ
ಡೈಲಿ ಫ್ರೆಶ್ ಶುದ್ಧ ಹಾಗೂ ತಾಜಾ ತರಕಾರಿ ಮತ್ತು ಹಣ್ಣುಗಳಿಗಾಗಿ ಇಂದೇ ಭೇಟಿ ಕೊಡಿ. ಇದೇ ನಿಮ್ಮ HAVERI ನಗರದಲ್ಲಿ. ಸ್ಥಳ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್, ಜೆಪಿ ಸರ್ಕಲ್ ಹತ್ತಿರ, ಎಂಜಿ ರೋಡ್, HAVERI.
ಹೋಗ್ಬೇಕು. Very good. ಯಾವ ಲೈಟ್ ಬಂದ್ರೆ ಮುಂದೆ ಪ್ರೊಸೀಡ್ ಆಗಬೇಕು, ಮುಂದೆ ಹೋಗ್ಬೇಕು ಬೈಕಲ್ಲಿ. Very good. ನಿಮ್ಮ ತಂದೆಯವರು ಬೈಕಲ್ಲಿ ಕುತ್ಕೊಂಡಾಗ ಏನನ್ನ ಏನು ಯಾವುದೇ ಯಾವ ವಸ್ತುವನ್ನ ತಲೆಗೆ ಹಾಕೊಂಡಿರ್ಬೇಕು? ಆಗ್ತಾ ಇದಾರಾ? ಆಗ್ತಾ ಇದಾರಾ? ಸುಳ್ಳು. ನಿಜ ನಿಜ ಇದು ಆಗ್ತಾ ಇಲ್ಲ ಅನ್ನೋರ್ ಕೈ ಎತ್ರಿ. ಆಗ್ತಾ ಇಲ್ಲ ನಮ್ಮ ತಂದೆಯವರು.
ಹಾಗೂ ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಶಿಕ್ಷಕರೇ ಹಾಗೂ ನಮ್ಮ ಬಿ ಆರ್ ಸಿ ಅವರೇ ಹಾಗೂ ಮಾಧ್ಯಮ ಮಿತ್ರರೇ, ಇದು ಒಂದು ಈ ಎಲ್ಲ ಕಾರ್ಯ ಈ ಒಂದು ಕಾರ್ಯಕ್ರಮವನ್ನು ಹುತಾತ್ಮರ ದಿನಾಚರಣೆಯ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಆಯೋಜಿಸಿ ನಮ್ಮ ಹನುಮಂತಪ್ಪರು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ತಮ್ಮ ಎಲ್ಲ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಖ್ಯವಾಗಿ ಮಕ್ಕಳಲ್ಲಿ ಈಗೇನು ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರು ಹೇಳಿದ್ರು, ಅನೇಕ ಕಾನೂನುಗಳನ್ನ ನೀವೆಲ್ಲರೂ ತಿಳ್ಕೊಬೇಕಾಗ್ತದೆ, ಅರ್ಥ ಆಯ್ತಾ?
ಕೇಳಿ ಬಾ, ಕೇಳಬೇಕಮ್ಮ.
ಆಮೇಲೆ ಇವಾಗ ಬಹಳ ಹೊತ್ತು ನಿಂತಾಗ ನೀವು ಸುಸ್ತಾಗುತ್ತಲ್ಲ, ಏನ್ ಮಾಡ್ಬೇಕಲ್ರಿ? ನಿಮ್ ಬೆರಳುಗಳನ್ನ ಆಡಿಸ್ಬೇಕು. ಹಿಂಗೆ ಎಲ್ಲ ಆಡ್ಸಿ ನೋಡೋಣ. ಬೆರಳುಗಳು ಬೆರಳುಗಳು ಕಾಲ್ ಬೆರಳುಗಳನ್ನ ಕಾಲ್ ಬೆರಳುಗಳನ್ನ ಅಲ್ಲೇ ಆಡ್ಸಿ. ಎಲ್ಲೋ ಎಷ್ಟೋ ಕಾರ್ಯಕ್ರಮಗಳಲ್ಲಿ ತುಂಬಾ ಹೊತ್ತು ನಿಲ್ಬೇಕಾಗತ್ತಲ್ವಾ, ಅವಾಗ ಸುಸ್ತು ಅನ್ಸುತ್ತಲ್ವಾ ನಿಮಗೆ? ಅದು ಆಗ್ಬಾರ್ದು. ಅಲ್ಲಿಗೆ ರಕ್ತ ಪರಿಚಲನೆ ಆಗಿ ನೀವು ತುಂಬಾ ಹೊತ್ತು ನಿಲ್ಲಕ್ ನಿಮ್ಗೆ ಶಕ್ತಿ ಬರ್ಬೇಕು ಅಂದ್ರೆ ನಿಮ್ಮ ಕಾಲ್ ಬೆರಳುಗಳನ್ನ ಈ ರೀತಿ ಆಡಿಸ್ಬೇಕು. ಎಲ್ಲ ಆಡಿಸಿ ನೋಡೋಣ. ರಿಲ್ಯಾಕ್ಸ್ ಆಗ್ತಾ ಇದೆಯಾ? ಅದನ್ನ ಮಾತ್ ಕೇಳ್ತಾನೋ ಅದು ಆಡಿಸ್ಬೋದಲ್ವಾ, ಅದಕ್ಕೇನ್ ಬಹಳ ಬೇಕಾಗಿಲ್ಲ. ನೀವು ಯಾವಾಗ್ಲೇ ಆಗ್ಲಿ ಬಹಳ ಹೊತ್ತು ನಿಂತಾಗ ಆ ರೀತಿ ನಿಮ್ಮ ಬೆರಳುಗಳನ್ನ, ನಾವು ಪೊಲೀಸರೆಲ್ಲ ಬಹಳ ಹೊತ್ತು ನಿಲ್ತೀವಲ್ಲ.
ಬೈ ಕಡೆ ಬರ ಪೆನ್.
ಸರ್ ಸರ್ ಫೋಟೋ ಕೊಟ್ಟು ನಮ್ಮ
ಇದು ಇಲ್ಲಿ ಕೌಂಟ್ ಬರುತ್ತೆ, ಒಂದ್ ಎರಡು ಅಂತ ಕೌಂಟ್ ಹಾಕೋಣ ಇಲ್ಲಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಾ ರೈತ ಸಂಘದ ಅಧ್ಯಕ್ಷರು ಮುಖಂಡರಾಗಿರ್ತಕ್ಕಂಥ HANAMANTAPPA KABBAR ಸರ್ ಅವರೇ, ಡಿವೈಎಸ್ಪಿ ಸರ್ ಅವರೇ, ಪಿ ಎಸ್ ಐ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ರೈತ ಸಂಘದ ಎಲ್ಲ ಪದಾಧಿಕಾರಿಗಳೇ, ನಮ್ಮ RANEBENNUR ಎರಡು ಕ್ಲಸ್ಟರ್ಗಳಿಂದ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರಧಾನ ಗುರುಗಳೇ, ಗುರುಮಾತೆಯರೇ ಹಾಗೂ ಮತ್ತು RANEBENNUR ಟೂ ಕ್ಲಸ್ಟರ್ನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಈ ಒಂದು ಸಭೆಯನ್ನ ನಡೆಸಿರ್ತಕ್ಕಂಥ ಮೂಲ ಉದ್ದೇಶ ಎರಡ್ ಸಾವಿರದ ಎಂಟು ಜೂನ್ ಹತ್ತರಂದು HAVERI ಜಿಲ್ಲೆಯಲ್ಲಿ ರೈತರ ಒಂದು ಗೋಲಿಬಾರ್ ನಡೆದು ಬಹಳಷ್ಟು ರೈತರು ಹುತಾತ್ಮರಾಗಿದ್ರು. ಅವರ ದಿನಾಚರಣೆಯನ್ನ ಇವತ್ತು ನಮ್ಮ RANEBENNUR ಟೂ ಕ್ಲಸ್ಟರ್ನಲ್ಲಿ ರೈತ ಮುಖಂಡರಾಗಿರ್ತಕ್ಕಂಥ HANAMANTAPPA KABBAR ಅವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನ ನಡೆಸಿ ಅವರ ಸ್ಮರಣಾರ್ಥವಾಗಿ ನಮ್ಮ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ.